ದ್ವಿತೀಯ PUC ಇತಿಹಾಸದಲ್ಲಿ ಒಂದು 10 ಅಂಕದ ಒಂದು ಇಂಪಾರ್ಟೆಂಟ್ ಪ್ರಶ್ನೆಯನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. ಪ್ರಶ್ನೆ ಯಾವುದಪ್ಪ ಅಂತಂದರೆ, ಬ್ರಿಟಿಷ್ ಆಳ್ವಿಕೆಯು ಭಾರತದ ಆರ್ಥಿಕತೆ ಮೇಲೆ ಯಾವ ರೀತಿ ಪರಿಣಾಮ ಬೀರಿತು ಅನ್ನುವಂಥ ಒಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಆಗಿದೆ. ಈ ಒಂದು ಪ್ರಶ್ನೆನ ಇಲ್ಲಿ ಕಲ್ತು ಬಿಡೋಣ. ತುಂಬ ಈಸಿಯಾಗಿದೆ, ಈಸಿಯಾಗಿ ಹೇಳ್ಕೊಡ್ತಾ ಇದ್ದಾನೆ. ವಿಡಿಯೋನ ಕೊನೆ ತನಕ ನೋಡಿ. ನಾನು Rahul Bidnal, ನೀವು ನೋಡ್ತಾ ಇದ್ದಾರೆ Rahul Bidnal ಎಜುಕೇಷನ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ವಿಡಿಯೋ ಒಂದು ಲೈಕ್ ಮಾಡಿ. ನಮ್ಮ Telegram channel ಹೋಗಿ ಜಾಯ್ನ್ ಆಗಿ. ಎಲ್ಲ ರೀತಿಯ PDF notes, question paper, question bank, passing package ಆಗಿರ್ಬೋದು, ಸ್ಕೋರಿಂಗ್ ಪ್ಯಾಕೇಜ್, ಎಲ್ಲ ಪ್ಯಾಕೇಜ್ ನಿಮ್ಗೆ ಅಲ್ಲಿ ಸಿಗುತ್ತೆ. ನಡೀರಿ, ವಿಡಿಯೋನ ಶುರು ಮಾಡೋಣ.
ಭಾರತದ ಆರ್ಥಿಕತೆಯ ಮೇಲೆ ಬ್ರಿಟಿಷ್ ಆಳ್ವಿಕೆಯ ಪ್ರಭಾವ ಕುರಿತು ವಿಶ್ಲೇಷಣೆ ನೀಡಿ. ಫಿಕ್ಸ್ ಪ್ರಶ್ನೆ ಇದು. ಈ ಬಾರಿ ಕೇಳುವಂಥ 100% ಚಾನ್ಸ್ ಇದೆ. ಕೇಳಿದ್ರು ಓಕೆ, ಕೇಳಲಿಲ್ಲ ಅಂದ್ರೂ ಓಕೆ. ಈ ಒಂದು ವಿಡಿಯೋದಲ್ಲಿ ಇದನ್ನು ಕಲ್ತು ಬಿಡೋಣ, ಯಾಕಂತಂದ್ರೆ ಇಂಪಾರ್ಟೆಂಟ್ ಪ್ರಶ್ನೆ, ಬಹು ನಿರೀಕ್ಷಿತ ಪ್ರಶ್ನೆ. ಸೊ ಹೀಗಾಗಿ ಕಲೀಲೇಬೇಕಾಗತ್ತೆ. 10 ಅಂಕದ ಒಂದು ಪ್ರಶ್ನೆ ಕಲ್ತು ಬಿಡೋಣ. ಶಾಶ್ವತ ಕಂದಾಯ ಪದ್ಧತಿ ಅಥವಾ ಜಮೀನ್ದಾರಿ ಪದ್ಧತಿ. 1793ರಲ್ಲಿ ಲಾರ್ಡ್ ಕಾರ್ನ್ ವಾಲಿಸನು ಬಂಗಾಳ, ಬಿಹಾರ, ಒರಿಸ್ಸಾ, ಉತ್ತರ ಪ್ರದೇಶ, ಉತ್ತರ ಭಾಗಗಳಲ್ಲಿ ಈ ಒಂದು ಪದ್ಧತಿಯನ್ನು ಜಾರಿಗೆ ತರ್ತಾನೆ. ಶಾಶ್ವತ ಕಂದಾಯ ಪದ್ಧತಿ ಅಥವಾ ಜಮೀನ್ದಾರಿ ಪದ್ಧತಿ. ಈ ಪದ್ಧತಿಯ ಪ್ರಕಾರ ಈಸ್ಟ್ ಇಂಡಿಯಾ ಒರಿಸ್ಸಾ ಈಸ್ಟ್ ಇಂಡಿಯಾ ಕಂಪನಿಯು ಜಮೀನ್ದಾರರೊಂದಿಗೆ ಒಪ್ಪಂದಕ್ಕೆ ಬಂದಿತು. ಏನು ಒಪ್ಪಂದ ಮಾಡ್ಕೊಳ್ತಾರೆ ಇವರು? ಈಸ್ಟ್ ಇಂಡಿಯಾ ಕಂಪನಿ ಜಮೀನ್ದಾರರೊಂದಿಗೆ ಒಂದು ಒಪ್ಪಂದಕ್ಕೆ ಬಂದಿತು. ಆರಂಭದಲ್ಲಿ ಇದನ್ನು 10 ವರ್ಷಗಳವರೆಗೆ ಜಾರಿಗೊಳಿಸಲಾಯಿತು. ನಂತರ ಇದನ್ನು ಶಾಶ್ವತಗೊಳಿಸಲಾಯಿತು. ಆದ್ದರಿಂದ ಇದನ್ನು ಖಾಯಂ ಅಥವಾ ಗುತ್ತಾ ಪದ್ಧತಿ ಎಂದು ಕರೆಯಲಾಗಿದೆ. ಜಮೀನ್ದಾರರಿಗೆ ಶಾಶ್ವತವಾಗಿ ಭೂ ಮಾಲೀಕತ್ವವನ್ನು ಕೊಡಲಾಯಿತು. ಅದನ್ನು ಅವರು ರೈತರ ಸಹಾಯದಿಂದ ಸಾಗುವಳಿ ಮಾಡಿಸುತ್ತಿದ್ದರು. ಒಟ್ಟು ಸಂಗ್ರಹಿಸಿದ ಕಂದಾಯದಲ್ಲಿ 89ರಷ್ಟನ್ನ ಜಮೀನ್ದಾರರು ಸರ್ಕಾರಕ್ಕೆ ತಂದುಕೊಡಬೇಕಿತ್ತು. ಒಂದು ಸಿಂಪಲ್ ಏನಿದೆ ಅಂತ ಹೇಳ್ತೀನಿ ನೋಡಿ, ಜಸ್ಟ್ ಒಂದು ಸಿಂಪಲ್ ಆಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಒಂದು ಶಾಶ್ವತ ಕಂದಾಯ ಪದ್ಧತಿ ಅಥವಾ ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೊಳಿಸ್ತಾರೆ 1793ರಲ್ಲಿ. ಬ್ರಿಟಿಷ್ ಅಧಿಕಾರಿ ಯಾರಪ್ಪ ಅವನು ಅಂತಂದ್ರೆ ಲಾರ್ಡ್ ಕಾರ್ನ್ವಾಲಿಸ್. ಬಂಗಾಳ, ಬಿಹಾರ ಮತ್ತು ಒರಿಸ್ಸಾದಲ್ಲಿ ಇಲ್ಲೆಲ್ಲ ಇದು ಜಾರಿಗೊಳಿಸ್ತಾನೆ. ಈಸ್ಟ್ ಇಂಡಿಯಾ ಕಂಪನಿ ಪ್ರಕಾರ ಏನಾಗುತ್ತೆ, ಜಮೀನ್ದಾರರೊಂದಿಗೆ ಒಂದು ಒಪ್ಪಂದ ಮಾಡಿಕೊಳ್ತಾರೆ. ಆರಂಭದಲ್ಲಿ ಇದನ್ನು 10 ವರ್ಷಕ್ಕೋಸ್ಕರ ಜಾರಿಗೊಳಿಸ್ತಾರೆ. ನಂತರ ಇದನ್ನು ಶಾಶ್ವತವಾಗಿ ಮಾಡ್ತಾರೆ. ಮಾಡಿ ಇದನ್ನು ಕಾಯಂ ಅಥವಾ ಗುತ್ತಾ ಪದ್ಧತಿ ಅಂತಲೂ ಕರೀತಾರೆ. ಜಮೀನ್ದಾರರಿಗೆ ಶಾಶ್ವತವಾಗಿ ಭೂ ಮಾಲೀಕತ್ವವನ್ನು ಕೊಡ್ತಾರೆ. ಇದೊಂದು ಪಾಸಿಟಿವ್ ಪಾಯಿಂಟ್, ಪ್ಲಸ್ ಪಾಯಿಂಟ್. ಅದನ್ನ ಅವರು ರೈತರ ಸಹಾಯದಿಂದ ಸಾಗುವಳಿ ಮಾಡಿಸ್ತಾ ಇದ್ರು. ಅದನ್ನ ಅವರು ಜಮೀನ್ದಾರರೇ ಬೇರೆ, ರೈತರೇ ಬೇರೆ. ರೈತರು ಹೊಲದಲ್ಲಿ ದುಡಿಬೇಕು, ಜಮೀನ್ದಾರರು ಅವ್ರ ಕಡೆಯಿಂದ ಕಂದಾಯವನ್ನು ಸಂಗ್ರಹಣೆ ಮಾಡಬೇಕು. ಶೇಕಡ ಒಟ್ಟು ಸಂಗ್ರಹಿಸಿದ ಕಂದಾಯದಲ್ಲಿ 89% ಈ ಕಂದಾಯವನ್ನ ಜಮೀನ್ದಾರರು ಸರ್ಕಾರಕ್ಕೆ ತಂದು ಕೊಡಬೇಕಾಗಿತ್ತು, ಕೊಡ್ತಿದ್ರು. ಉಳಿದ 11%ರಷ್ಟು ತಾವೇ ಇಟ್ಟುಕೊಳ್ಳಬೇಕಿತ್ತು. ಇದು ಸರ್ಕಾರಕ್ಕೆ ನಿಯಮಿತವಾದ ಆದಾಯವನ್ನು ತಂದುಕೊಟ್ಟಿತ್ತು. ಈ ಪದ್ಧತಿಯಲ್ಲಿ ಜಮೀನ್ದಾರರು, ರೈತರು ಸರ್ಕಾರದ ನಡುವೆ ಮಧ್ಯವರ್ತಿಗಳಾಗಿದ್ದು, ರೈತರು ಮತ್ತು ಸರ್ಕಾರದ ನಡುವೆ ಮಧ್ಯವರ್ತಿಗಳು ಯಾರು? ಜಮೀನ್ದಾರರು. ರೈತರು ಜಮೀನ್ದಾರರಿಂದ ಶೋಷಣೆಗೆ ಒಳಪಟ್ಟರು. ಇನ್ನೊಂದು ರೈತವಾರಿ ಪದ್ಧತಿ. ರೈತವಾರಿ ಪದ್ಧತಿಯಲ್ಲಿ ಬಾಂಬೆ, ಮದ್ರಾಸ್ ಪ್ರಾಂತ್ಯಗಳಲ್ಲಿ ಜಾರಿಗೊಳಿಸಲಾಯಿತು. ಈ ಪದ್ಧತಿಯಲ್ಲಿ ಕಂಪನಿಯ ರೈತರೊಂದಿಗೆ ನೇರ ಒಪ್ಪಂದವನ್ನು ಮಾಡಿಕೊಂಡು ಕಂಪನಿಯು ರೈತರೊಂದಿಗೆ ನೇರ ಒಪ್ಪಂದ ಮಾಡ್ಕೊಳ್ತಾರೆ. ಈಗ ಮಧ್ಯವರ್ತಿಗಳ ಅವಶ್ಯಕತೆ ನಮಗಿಲ್ಲ. ಈ ರೈತವಾರಿ ಪದ್ಧತಿಯಲ್ಲಿ ಏನಾಗುತ್ತೆ, ಕಂಪನಿಯಿಂದ ರೈತರಿಗೆ ನೇರ ಒಪ್ಪಂದವನ್ನು ಮಾಡ್ಕೊಂಡ್ಬಿಟ್ರು. ರೈತರು ನಿಗದಿತ 50% ಕಂದಾಯವನ್ನು ನಿಯಮಿತವಾಗಿ ಕಂದಾಯವನ್ನು ಕೊಡುವ ಷರತ್ತಿನ ಮೇಲೆ ಅವರಿಗೆ ಭೂಮಿಯ ಮಾಲೀಕತ್ವವನ್ನು ನೀಡಲಾಗ್ತಾ ಇತ್ತು. ಅಂದರೆ ಇವರು ರೈತರೆಲ್ಲ ಏನು ಮಾಡ್ತಾರೆ, ಆಯಿತು ನಾವು ಡೈರೆಕ್ಟಾಗಿ ಸರ್ಕಾರಕ್ಕೆ ಕೊಟ್ಬಿಡೋಣ 50%. ಪ್ರತಿ 20ರಿಂದ 30 ವರ್ಷಗಳಿಗೊಮ್ಮೆ ಕಂದಾಯವನ್ನು ಪರಿಷ್ಕರಿಸಲಾಗ್ತಾ ಇತ್ತು. ಅಂದರೆ ಅದನ್ನು ಮತ್ತೆ ವ್ಯಾಲ್ಯೂಯೇಟ್ ಮಾಡ್ತಾ ಇದ್ರು. ಈ ಪದ್ಧತಿಯಲ್ಲಿ ರೈತರು ನೇರವಾಗಿ ಕಂದಾಯ ಅಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಕಂದಾಯವನ್ನು ಪಾವತಿಸ್ತಾ ಇದ್ರು. ಪ್ರವಾಹ, ಬರಗಾಲ ಸಮಯದಲ್ಲಿ ಕಂದಾಯದ ವಿನಾಯಿತಿ ಇರಲಿಲ್ಲ. ಏನೇ ಬರಲಿ, ಅದು ಪ್ರವಾಹ ಬಂದರೂ ಅಷ್ಟೇ, ಬರಗಾಲ ಬಂದರೂ ಅಷ್ಟೇ, ಈ ಒಂದು ಸಮಯದಲ್ಲಿ ಕಂದಾಯಕ್ಕೆ ಯಾವುದೇ ವಿನಾಯಿತಿ ಇರಲಿಲ್ಲ, ಕೊಡಲೇಬೇಕು, ಮ್ಯಾಂಡೇಟರಿ ಇತ್ತು. ರೈತರು ನಿಗದಿತ ಸಮಯಕ್ಕೆ ಕಂದಾಯ ಪಾವತಿಸದಿದ್ದರೆ ಅಂತಹ ರೈತರಿಂದ ಸರ್ಕಾರ ಭೂಮಿಯನ್ನು ಕಸಿದುಕೊಳ್ತಾ ಇತ್ತು. ನೀ ಏನಾದರೂ ಒಬ್ಬ ರೈತ ಇದೆಯಾ, ನೀನೇನಾದರೂ ಕರೆಕ್ಟಾಗಿ ಸಮಯಕ್ಕೆ ಸರಿ ಕೊಡಲಿಲ್ಲ ಅಂದರೆ ನಿನ್ನ ಒಂದು ಭೂಮಿಯನ್ನು ತೆಗೆದುಕೊಂಡು ಬಿಡೋದು ವಾಪಸ್. ಮಹಲ್ವಾರಿ ಪದ್ಧತಿ. ಕೊನೆಯದಾಗಿ ಮಹಲ್ವಾರಿ ಪದ್ಧತಿ. ಮಹಲ್ವಾರಿ ಪದ್ಧತಿ, ಈ ಪದ್ಧತಿಯನ್ನು ಭಾರತದ ವಾಯುವ್ಯ ಭಾಗ, ಈ ವಾಯುವ್ಯ ಭಾಗದಲ್ಲಿ ಗಂಗಾ ನದಿಯ ಬಯಲು ಮತ್ತು ಮಧ್ಯ ಭಾರತದಲ್ಲಿ ಜಾರಿಗೊಳಿಸಲಾಯಿತು. ಈಸ್ಟ್ ಇಂಡಿಯಾ ಕಂಪನಿಯು ಮಹಲ್ನೊಂದಿಗೆ ಒಪ್ಪಂದ ಮಾಡಿಕೊಳ್ಳುತ್ತಿತ್ತು. ಮಹಲ್ ಒಂದು ಕಂದಾಯದ ಘಟಕವಾಗಿತ್ತು. ಮಹಲ್ ಒಂದು ಕಂದಾಯದ ಘಟಕವಾಗಿತ್ತು. ಒಂದು ಅಥವಾ ಅದಕ್ಕಿಂತ ಹೆಚ್ಚು ಹಳ್ಳಿಗಳನ್ನು ಒಳಗೊಂಡಿತ್ತು. ಮಹಲ್ನೊಳಗಿದ್ದ ಕೃಷಿಕರನ್ನ ಒಟ್ಟಾಗಿ ಭೂ ಮಾಲೀಕರೆಂದು ಪರಿಗಣಿಸಿದರು. ಎಲ್ಲರೂ ಒಟ್ಟಾಗಿ ಕಂದಾಯ ಕೊಡಲು ಜವಾಬ್ದಾರರಾಗಿದ್ದರು. ಶೇಕಡಾ ಕಂದಾಯ 50ರಿಂದ 60ರಷ್ಟು ನಿಗದಿ ಮಾಡಲಾಗಿತ್ತು. ಕಾಲಕಾಲಕ್ಕೆ ಪರಿಷ್ಕರಿಸಲಾಗ್ತಾ ಇತ್ತು. ನೋಡಿ, ಈ ಸಿಂಪಲ್ ಮಹಲ್ವಾರಿ ಪದ್ಧತಿ ಏನಿದೆ, ಭಾರತದ ವಾಯುವ್ಯ ಭಾಗದಲ್ಲಿ ಗಂಗಾ ನದಿಯ ಬಯಲು, ಮಧ್ಯ ಭಾರತದಲ್ಲಿ ಜಾರಿಗೆ ಮಾಡ್ತಾರೆ. ಈಸ್ಟ್ ಇಂಡಿಯಾ ಕಂಪನಿ ಮಹಲ್ನೊಂದಿಗೆ ಒಪ್ಪಂದ ಮಾಡಿಕೊಳ್ತಾ ಇತ್ತು. ಮಹಲ್ ಅಂತಂದ್ರೆ ಇದೊಂದು ಕಂದಾಯ ಘಟಕ, ಅಂದ್ರೆ ಒಂದು ಆಫೀಸ್ ಅಂತ ತಿಳ್ಕೊಳ್ಳಿ. ಒಂದು ಅಥವಾ ಅದಕ್ಕಿಂತ ಹೆಚ್ಚು ಹಳ್ಳಿಗಳನ್ನ ಒಳಗೊಂಡಿರ್ತಿತ್ತು. ಮಹಲ್ನೊಳಗಿದ್ದ ಕೃಷಿಕರನ್ನ ಒಟ್ಟಾಗಿ ಭೂ ಮಾಲೀಕರೆಂದು ಪರಿಗಣಿಸಿ ಎಲ್ಲರೂ ಒಟ್ಟಾಗಿ ಕಂದಾಯವನ್ನು ಕೊಡಲು ಕೊಡಲು ಜವಾಬ್ದಾರರಾಗಿದ್ದರು. ಅಂದರೆ ಎಲ್ಲ ಈ ರೈತ ಮಹಲ್ವಾರಿ ಪದ್ಧತಿಯಲ್ಲಿ ಏನಾಗುತ್ತೆ ಅಂತಂದರೆ ಒಂದು ಪೂರ್ತಿ ಒಂದು ಮಹಲ್ ಅಂದರೆ ಒಂದು ಘಟಕ ಎಲ್ಲ ಪೂರ್ತಿ ಹಳ್ಳಿ ಜನರೆಲ್ಲ ಕೂಡಿಸಿ ಶೇಕಡ ಕಂದಾಯ 50ರಿಂದ 60% ಏನು ನಿಗದಿ ಮಾಡಲಾಗ್ತಾ ಇತ್ತಲ್ಲ, ಅದನ್ನು ಅವರು ಸರ್ಕಾರಕ್ಕೆ ನೇರವಾಗಿ ಕೊಡ್ತಾ ಇದ್ರು. ಮುಂದೆ ಗೊತ್ತಾಗುತ್ತೆ ಇದ್ರ ವಿವರಣೆ. ಇಷ್ಟ ಏನಪ್ಪ ಇದ್ರು ಇನ್ನೊಂದ್ಸಲ ಸಿಂಪಲ್ ಆಗಿ ಹೇಳೋದಾದ್ರೆ, ಮಹಲ್ವಾರಿ ಪದ್ಧತಿ ವಾಯು ಭಾಗ, ಗಂಗಾ ನದಿಯ ಬಯಲು ಮಧ್ಯ ಭಾರತದಲ್ಲಿ ಜಾರಿಗೊಳಿಸ್ತಾರೆ. ಈಸ್ಟ್ ಇಂಡಿಯಾ ಕಂಪನಿ ಮಹಲ್ನೊಂದಿಗೆ ಒಪ್ಪಂದ ಮಾಡ್ಕೊಳ್ತಾ ಇತ್ತು. ಮಹಲ್ ಅಂತಂದ್ರೆ ಒಂದು ಹಳ್ಳಿ, ಹಳ್ಳಿ ಜನರು ಎಲ್ಲ ರೈತರೆಲ್ಲ ಸೇರಿ 50ರಿಂದ 60% ಸರ್ಕಾರಕ್ಕೆ ನೇರವಾಗಿ ತೆರಿಗೆಯನ್ನು ಕೊಡ್ತಾ ಇದ್ರು. ಇದು ಮಹಲ್ವಾರಿ ಪದ್ಧತಿ. ಇಷ್ಟೇ ಸಿಂಪಲ್. ಸಂಪತ್ತಿನ ಸೋರಿಕೆ ಸಿದ್ಧಾಂತ. ಭಾರತದ ಸಂಪತ್ತು ಮತ್ತು ಸಂಪನ್ಮೂಲಗಳು ಯಾವುದೇ ಆರ್ಥಿಕ ಮತ್ತು ವಸ್ತು ರೂಪದ ಸಮಾನ ಆದಾಯ ಅಥವಾ ಲಾಭವಿಲ್ಲದೆ ಇಂಗ್ಲೆಂಡಿಗೆ ಹರಿದು ಹೋದುದನ್ನು ಸಂಪತ್ತಿನ ಸೋರಿಕೆ ಎಂದು ಕರೆಯಲಾಗುತ್ತದೆ. ಅಂದರೆ ಸಂಪತ್ತು, ಭಾರತದ ಸಂಪತ್ತು ಸಂಪನ್ಮೂಲಗಳು ಯಾವುದೇ ಆರ್ಥಿಕ ವಸ್ತು ರೂಪದ ಸಮಾನ ಆದಾಯ ಲಾಭವಿಲ್ಲದೆ ಇಂಗ್ಲೆಂಡಿಗೆ ಹರಿದು ಹೋದುದನ್ನು ಸಂಪತ್ತಿನ ಸೋರಿಕೆ ಎಂದು ಕರೆಯಲಾಗಿದೆ. ಪೂರ್ತಿಯಾಗಿ ಭಾರತದ ಸಂಪತ್ತೆಲ್ಲ ಕೊಳ್ಳೆ ಹೊಡ್ಕೊಂಡು ಬ್ರಿಟಿಷರೇನು ಹೋದ್ರಲ್ಲ, ಸೊ ಅದನ್ನು ಸಂಪತ್ತಿನ ಸೋರಿಕೆ ಎಂದು ಕರೀತಾರೆ. ದಾದಾಬಾಯಿ ನವರೋಜಿಯವರು ತಮ್ಮ Poverty and on British Rule in India, Poverty and British Rule in India ಎಂಬ ಕೃತಿಯಲ್ಲಿ ಸೋರಿಕೆ ಸಿದ್ಧಾಂತವನ್ನು ಮಂಡಿಸಿದ್ದಾರೆ. ಇದರಲ್ಲಿ ಭಾರತದ ಬಡತನಕ್ಕೆ ಸಂಪತ್ತಿನ ಸೋರಿಕೆ ಮತ್ತು ಬ್ರಿಟಿಷರ ದುರಾಡಳಿತವೇ ಮೂಲ ಕಾರಣವೆಂದು ಘೋಷಿಸಿದರು. ಮುಂದೆ ರಾಷ್ಟ್ರೀಯವಾದಿಗಳು ಜನರನ್ನ ಬ್ರಿಟಿಷರ ವಿರುದ್ಧ ಜಾಗೃತಿಗೊಳಿಸಲು ಇದನ್ನು ಒಂದು ಅಸ್ತ್ರವಾಗಿ ಬಳಸ್ಕೊಳ್ತಾರೆ. ಇದೊಂದು ಕೃತಿ ಸಾಕು ಅವರಿಗೆ ಇನ್ಸ್ಪಿರೇಷನ್ ಮಾಡಿ ಬ್ರಿಟಿಷರ ವಿರುದ್ಧ ಒಂದು ಜಾಗೃತಿಯನ್ನು ಮೂಡಿಸಲು. ಅದೊಂದು ಚೆನ್ನಾಗಿ ಬರೆದಿರ್ತಾರಲ್ಲ ಸಂಪತ್ತಿನ ಸೋರಿಕೆ ಬಗ್ಗೆ, ಜನರನ್ನ ಬ್ರಿಟಿಷರ ವಿರುದ್ಧ ಜಾಗೃತಿಗೊಳಿಸಲು ಒಂದು ಅಸ್ತ್ರವಾಗಿ ಬಳಸ್ಕೊಳ್ತಾರೆ. ಭಾರತದ ಮುನ್ನೋಡಿ, ಭಾರತದ ಕೈಗಾರಿಕೆ ಕೃಷಿಯನ್ನು ಅಭಿವೃದ್ಧಿಪಡಿಸುವುದು ಬ್ರಿಟಿಷರ ಉದ್ದೇಶವಾಗಿರಲಿಲ್ಲ. ತಮ್ಮ ಕೈಗಾರಿಕೆಗಳಿಗೆ ಬೇಕಾದ ಕಚ್ಚಾ ವಸ್ತುಗಳ ಪೂರೈಕೆಗಾಗಿ ಭಾರತದಲ್ಲಿ ಹತ್ತಿ, ಕಬ್ಬು, ನೀಲಿ ಮುಂತಾದ ವಾಣಿಜ್ಯ ಬೆಳೆಗಳನ್ನು ಬೆಳೆಯಲು ಒತ್ತಡ ಹೇರಿದರು. ಅವ್ರಿಗೇನು ಬೇಕು ಅದನ್ನಷ್ಟೇ ಇವರು ಒತ್ತಡಕ್ಕೆ ಒಳಪಡಿಸಿ, ಈಗ ಕಾರ್ಮಿಕರನ್ನು ಒತ್ತಡಕ್ಕೆ ಒಳಪಡಿಸಿ ಅವರು ಅದನ್ನು ತೆಗೆದುಕೊಳ್ತಾ ಇದ್ರು. ಕಚ್ಚಾ ವಸ್ತುಗಳ ಪೂರೈಕೆಗಾಗಿ ಭಾರತದಲ್ಲಿ ಹತ್ತಿ ಆಗಿರ್ಬೋದು, ಕಬ್ಬಾಗಿರ್ಬೋದು, ನೀಲಿ ಆಗಿರ್ಬೋದು, ಅವರು ಅಷ್ಟಕ್ಕೆ ಉಪಯೋಗ ಮಾಡ್ಕೊಳ್ತಾ ಇದ್ರು. ಇಂಗ್ಲೆಂಡ್ ಉದ್ದೇಶಪೂರ್ವಕವಾಗಿಯೇ ಭಾರತದಲ್ಲಿ ಕೈಗಾರಿಕೆಗಳನ್ನು ಆರಂಭಿಸಲಿಲ್ಲ. ಇಂಗ್ಲೆಂಡ್ ಉದ್ದೇಶಪೂರ್ವ ಅಂದರೆ ಈ ಬ್ರಿಟಿಷರು ಉದ್ದೇಶಪೂರ್ವಕವಾಗಿಯೇ ಭಾರತದಲ್ಲಿ ಕೈಗಾರಿಕೆಗಳನ್ನು ಪ್ರಾರಂಭಿಸಲಿಲ್ಲ. ಅವರು ಭಾರತವನ್ನು ಕಚ್ಚಾ ವಸ್ತುಗಳ ಮೂಲವಾಗಿ ಮತ್ತು ಸಿದ್ಧ ವಸ್ತುಗಳ ಮಾರುಕಟ್ಟೆಯನ್ನಾಗಿ ಪರಿವರ್ತಿಸಿದರು. ಇಲ್ಲಿಂದ ರಾ ಮಟೀರಿಯಲನ್ನು ತಗೊಂಡು ಹೋಗೋದು, ಅಲ್ಲಿಂದ ಮಟೀರಿಯಲನ್ನು ತಗೊಂಬಂದು ಇಲ್ಲಿ ಮಾರೋದು, ಇಷ್ಟೇ.
ಇಂಗ್ಲೆಂಡ್ನ ಕೈಗಾರಿಕೆಗಳಲ್ಲಿ ಯಂತ್ರಗಳಿಂದ ಉತ್ಪಾದನೆಯಾದ ಉತ್ಪನ್ನಗಳೊಂದಿಗೆ ಭಾರತದ ಕರಕುಶಲ ವಸ್ತುಗಳು ಸ್ಪರ್ಧಿಸಲಾಗದೆ ಕರಕುಶಲ ಕೈಗಾರಿಕೆಗಳು ಅವನತಿ ಹೊಂದಿದ್ವು. ಅಲ್ಲ, ಈಗ ಆಲ್ರೆಡಿ ಎಲ್ಲ ಹ್ಯಾಂಡ್ ಮೇಡ್ ಅಂದರೆ ಕೈಲಿಂದ ಮಾಡಿರ್ತಕ್ಕಂಥ ಎಲ್ಲ ಮಗ್ಗದ ಒಂದು ಇದರಿಂದ ಏನು ಹೆಣೆದಿರ್ತಾರಲ್ಲ, ಅವೆಲ್ಲ ಬಟ್ಟೆಗಳು ಸ್ಟಾಪ್ ಆಗಿಬಿಡುತ್ತೆ. ಯಾಕಂತಂದರೆ ಈಗ ಒಂದು ಮಷೀನಿಂದ ಮಾಡಿರ್ತಕ್ಕಂಥ ಬಟ್ಟೆಗಳನ್ನು ಅಲ್ಲಿ ಭಾರತದಲ್ಲಿ ಜಾಸ್ತಿ ಬಳಕೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಯಾಕಂತಂದರೆ ಇವರು ಕಚ್ಚಾ ವಸ್ತುಗಳನ್ನು ಇಲ್ಲಿಂದ ತಗೊಂಡು ಹೋಗಿ ಮಾರುಕಟ್ಟೆಯನ್ನಾಗಿ ಪರಿವರ್ತನೆ ಮಾಡಿರ್ತಕ್ಕಂಥ ಭಾರತದ ಮಾರುಕಟ್ಟೆಯಲ್ಲಿ ಎಲ್ಲ ಮಾರ್ತಾರೆ. ಸೊ ಹೀಗಾಗಿ ಕರಕುಶಲ ಕೈಗಾರಿಕೆಗಳನ್ನ ನಡೆಸ್ಕೊಂಡು ಹೋಗ್ತಾ ಇರ್ತಾರಲ್ಲ, ಅವರಿಗೆ ಅದು ತುಂಬ ಲಾಸ್ ಆಗುತ್ತೆ, ಅವನತಿ ಹೊಂದು. ಕರಕುಶಲ ಕರ್ಮಿಗಳು ನಿರುದ್ಯೋಗಿಗಳಾಗಿ ಕಡಿಮೆ ಕೂಲಿಗೆ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ತಾರೆ. ಭಾರತದಲ್ಲಿ ಸಂಪತ್ತು ಯಾವ ಮೂಲದಿಂದ ಇಂಗ್ಲೆಂಡಿಗೆ ಹರಿದು ಹೋಯಿತೆಂದರೆ ನಾಗರಿಕ ಸೇವಾ ಅಧಿಕಾರಿಗಳ ವೇತನ, ಪಿಂಚಣಿ, ಸಾಲದ ಮೇಲಿನ ಬಡ್ಡಿ, ಬಂಡವಾಳಕ್ಕೆ ಲಾಭ, ಆಡಳಿತ ವೆಚ್ಚ ಇತ್ಯಾದಿಗಳ ಮೂಲಕ ಭಾರತದ ಸಂಪತ್ತು ಇಂಗ್ಲೆಂಡಿಗೆ ಹರಿದು ಹೋಯಿತು. ಹಾಗೂ ಭಾರತದ ರಫ್ತಿಗಿಂತಲೂ ಇಂಗ್ಲೆಂಡಿನ ಆಮದಿನ ಹೆಚ್ಚಳ ಹಾಗೂ ಭಾರತೀಯ ವಸ್ತುಗಳ ಮೇಲಿನ ಹೆಚ್ಚಿನ ತೆರಿಗೆಗಳು ಬ್ರಿಟಿಷರ ವಸ್ತುಗಳ ಮೇಲಿನ ಕಡಿಮೆ ತೆರಿಗೆಗಳಿಂದಲೂ ಭಾರತದ ಸಂಪತ್ತು ಸೋರಿಕೆಯಾಯಿತು. ಸಿಂಪಲ್ ಆಗಿ ಹೇಳ್ತೀನಿ ನೋಡಿ. ಅಧಿಕಾರಿಗಳ ವೇತನ, ಪಿಂಚಣಿ, ಸಾಲದ ಮೇಲಿನ ಬಡ್ಡಿ, ಬಂಡವಾಳಕ್ಕೆ ಲಾಭ, ಆಡಳಿತ ವೆಚ್ಚ, ಇವೆಲ್ಲ ಇದು ಒಂದು ಪಾರ್ಟ್. ಆದರೆ ಭಾರತದಿಂದ ಇಂಗ್ಲೆಂಡಿಗೆ ಸಂಪತ್ತು ಹರಿದು ಹೋಯ್ತಂತಂದಲ್ಲ, ಸೊ ಇತ್ಯಾದಿಗಳ ಮೂಲಕ ಭಾರತದ ಸಂಪತ್ತು ಇಂಗ್ಲೆಂಡಿಗೆ ಹರಿದು ಹೋಗುತ್ತೆ. ಹಾಗೂ ಭಾರತದ ರಫ್ತಿಗಿಂತಲೂ ಇಂಗ್ಲೆಂಡಿನಿಂದ ಆಮದು ಜಾಸ್ತಿ ಆಗುತ್ತೆ. ಅಂದರೆ ಇಲ್ಲಿಂದ ನಾವು ಕಳಿಸೋದಕ್ಕಿಂತ ಆಮದು ಜಾಸ್ತಿ ಆಗುತ್ತೆ. ರಫ್ತಿನ ಮೇಲೆ ಜಾಸ್ತಿ ತೆರಿಗೆ, ರಫ್ತಿನ ಮೇಲೆ ಜಾಸ್ತಿ ತೆರಿಗೆ, ಆಮದಿನ ಮೇಲೆ ಕಡಿಮೆ ತೆರಿಗೆ. ಹೀಗಾಗಿ ಆಮದಿನ ಹೆಚ್ಚಳ ಹಾಗೂ ಭಾರತೀಯ ವಸ್ತುಗಳ ಮೇಲಿನ ಹೆಚ್ಚಿಗೆ ತೆರಿಗೆಗಳು, ಭಾರತೀಯ ಯಾವುದೇ ವಸ್ತು ಇತ್ತಂದ್ರೆ ಅದಕ್ಕೆ ಹೆಚ್ಚಿಗೆ ತೆರಿಗೆಯನ್ನು ಹಾಕ್ತಾ ಇದ್ರು. ಬ್ರಿಟಿಷ್ ವಸ್ತುಗಳ ಮೇಲಿನ ಕಡಿಮೆ ತೆರಿಗೆಗಳಿಂದಲೂ ಭಾರತ ಸಂಪತ್ತು ಸೋರಿಕೆ ಆಯಿತು. ಇದೊಂದು 10 ಅಂಕದ ಪ್ರಶ್ನೆ. ಇದಿಷ್ಟು ಎಷ್ಟು ಕೊಟ್ಟಿದ್ದೀನಿ ಇಷ್ಟನ್ನು ಬರೆದ್ರೆ 10ಕ್ಕೆ 10 ಅಂಕ ಆರಾಮಾಗಿ ಗಳಿಸ್ಕೋತೀರಾ. ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಆಗಿ ಈ ಒಂದು PDF ಅಲ್ಲಿ ಕೊಟ್ಟಿದ್ದೇನೆ, ಹೋಗಿ ಡೌನ್ಲೋಡ್ ಮಾಡ್ಕೊಂಡು ನೋಡಿ, ಓದ್ಕೊಳ್ಳಿ. ಇದನ್ನು ಲಿಟ್ರಲಿ ಬರೆದು ನೋಟ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಇದು ಆ್ಯಸ್ it is ಇಷ್ಟೇ 10 ಅಂಕಕ್ಕೆ ಬರೆದ್ರೆ ಓಕೆ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ. ಮತ್ತೆ ಮುಂದೆ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.